ಹಲೋ ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಆಂಗ್ಲ ಹೊಸ ವರ್ಷದ ಶುಭಾಶಯಗಳು. ಇವತ್ತು ತೊಗರಿಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹೇಳಿರೋ ಟಿಪ್ಸ್ ಪಾಲೋ ಮಾಡಿ. ಬೇಕಾಗಿದ್ದ ಪದಾರ್ಥಗಳು: ತೊಗರಿಬೇಳೆ ಅರ್ಧ ಕೆಜಿ, ಚಿರೋಟಿ ರವೆ ಕಾಲು ಕೆಜಿ, ಮೈದಾ ಹಿಟ್ಟು 100 ಗ್ರಾಮು, ಬೆಲ್ಲ ಅರ್ಧ ಕೆಜಿ, ಏಲಕ್ಕಿ ಒಂದು ತೆಂಗಿನಕಾಯಿ, ಎಣ್ಣೆ 200 ಗ್ರಾಮು, ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು. ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ನೀರು, ಅಂದರೆ ಇದು ಒಂದು 200 ಗ್ರಾಮ್ ಅಷ್ಟು, ಅಂದರೆ 200 ml ಅಷ್ಟು ನೀರಿದೆ. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಅದನ್ನು ಸ್ವಲ್ಪ ಕಲಸಿದ್ರೆ ಉಪ್ಪು ಕರಗುತ್ತೆ. ಈಗ ಕಾಲು ಕೆಜಿ ಚಿರೋಟಿ ರವೆನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಸೈಡ್ಗೆ ಇಟ್ಬಿಡೋಣ. ಅದರಷ್ಟರಲ್ಲಿ ನೀರೆಲ್ಲ ಇರಿಸ್ಕೊಂಡು ಮೆತ್ತಗಾಗುತ್ತೆ. ನೋಡಿ, ಈಗ ಮೆತ್ತಗಾಗಿದೆ. ಒಂದ್ಸರಿ ಚೆನ್ನಾಗಿ ನಾದ್ಕೊಳ್ಳೋಣ ಇದನ್ನು. ನೋಡಿ, ನಾವು ಹೋಳಿಗೆ ಮಾಡೋಕ್ಕೆ ಮೇನ್ ಇರೋದೇ ಈ ಕಣಕ. ಈ ಕಣಕ ಚೆನ್ನಾಗಿ ಮಾಡ್ಕೊಂಡ್ವಿ ಅಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಈಗ 100 ಗ್ರಾಮ್ನಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಮೈದಾ ಹಿಟ್ಟು ಬೇಡ ಅಂದರೆ ಪೂರ್ತಿನೂ ಚಿರೋಟಿ ರವೆನೇ ಹಾಕಿ ಮಾಡ್ಬೋದು. ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಈ ರೀತಿ ನಾದಬೇಕು. ಅದಾದ ನಂತರ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಬೇಕು. ಒಂದು 5-6 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಈ ನಾದೋದ್ರಲ್ಲೇ ಇರೋದು ಹೋಳಿಗೆ ಟೇಸ್ಟು. ಯಾವುದೇ ಕಾರಣಕ್ಕೂ ಕಿತ್ತೋಗೋದಾಗಲಿ ಏನೂ ಆಗೋದಿಲ್ಲ ಈ ರೀತಿ ಮಾಡಿಕೊಂಡ್ರೆ ನೀವು. ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ನಾದಿದ್ಮೇಲೆ ಮತ್ತೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ಳೋಣ. ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನಾದೋಣ. ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಕನಕ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ನೋಡಿ, ಈ ರೀತಿ ಎತ್ಕೊಂಡ್ರೆ ಈ ಥರ ಪೀಸ್ ಆಗಬೇಕು. ಈಗ ಒಂದು 100 ಗ್ರಾಮ್ ಎಷ್ಟು ಎಣ್ಣೆನ ಆ ಹಿಟ್ಟು ಮೇಲೆ ಹಾಕಿ ಅದನ್ನು ನೆನೆಯೋಕ್ಕೆ ಸೈಡ್ಗೆ ಇಟ್ಬಿಡೋಣ. ನಾವು ಬೇಳೆ ಇದೆಲ್ಲ ಬೇಯಿಸ್ಕೊಂಡು ಎಲ್ಲ ಇದು ಮಾಡೋಷ್ಟರಲ್ಲಿ ಅದು ನೆಂದಿರುತ್ತೆ. ನೋಡಿ, ಇದು ಅರ್ಧ ಕೆಜಿ ತೊಗರಿಬೇಳೆ ಇದೆ. ಅದನ್ನು ಚೆನ್ನಾಗಿ ತೊಳ್ಕೊಂಡು ನಾನು ಮೊದಲೇ ನೀರು ಕಾಯ್ಸೋಕ್ಕೆ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ, ಯಾಕಂದರೆ ಅದರಲ್ಲೇ ಹೋಳಿಗೆ ಸಾರು ಸಹ ಮಾಡ್ಕೊಳ್ಳೋದ್ರಿಂದ ನೀರು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ ನಾನು. ಕುದಿಯೋ ನೀರಿಗೆ ಬೇಳೆ ಹಾಕಿ ನೋಡಿ, ಈ ರೀತಿ ಒಂದು ಸ್ಪೂನ್ ಏನಾದರೂ ಇಟ್ಟು ಆಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇಲ್ಲಾಂದರೆ ಅದು ಉಕ್ಕಿ ಎಲ್ಲ ಈಚೆ ಬಂದ್ಬಿಡುತ್ತೆ. ಅದು ಬೇಯೋಷ್ಟರಲ್ಲಿ ನೋಡಿ, ಇದು ಅರ್ಧ ಕೆಜಿ ಬೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಪುಡಿ ಮಾಡಿಕೊಂಡು ಒಂದು 4 ಟೀ ಸ್ಪೂನ್ ಅಷ್ಟು ಮಾತ್ರ ನೀರು ಹಾಕಬೇಕು, ಹೆಚ್ಚಾಗಿ ಹಾಕ್ಬಾರ್ದು, ಯಾಕಂದರೆ ಆಮೇಲೆ ಹೂರ್ಣ ನೀರು ನೀರು ಆಗಿಬಿಡುತ್ತೆ. ಇದೊಂದು ಟಿಪ್ಸು. ಒಂದು 3-4 ಸ್ಪೂನ್ ಹಾಕಿದ್ರೆ ಸಾಕು. ನೋಡಿ, ಬೆಲ್ಲ ಕರಗಿಸ್ಕೊಳ್ಳೋಣ. ಯಾಕೆ ಕರಗಿಸ್ಕೊಳ್ತಾ ಇದ್ದೀನಿ ಅಂದರೆ ಅದರಲ್ಲಿ ಮಣ್ಣು ಕಲ್ಲು ಏನಾದರೂ ಡಸ್ಟ್ ಇದ್ದರೆ ಅದನ್ನು ಸ್ಟ್ರೈನ್ ಮಾಡ್ಕೊಳೋದಕ್ಕೆ ಅಂತ ನಾನು ಕರಗಿಸ್ಕೊಳ್ತಾ ಇದ್ದೀನಿ. ಅದು ಕರಗಿದೆ. ಈಗ ಒಂದು ತೆಂಗಿನಕಾಯಿ ಪೂರ್ತಿ ನಾನು ಹಸಿ ತೆಂಗಿನಕಾಯಿ ತುರ್ಕೊಳ್ತಾ ಇದ್ದೀನಿ. ಇದು ಕಂಪಲ್ಸರಿ ನೀವು ಹೋಳಿಗೆಗೆ ಹಾಕಲೇಬೇಕು. ಇದು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಸ್ವಲ್ಪ ಒಣಕೊಬ್ಬರಿ ಸಹ ಹಾಕ್ಕೊಳ್ಬೋದು. ಒಣಕೊಬ್ಬರಿ ಹೆಚ್ಚಾಗಿ ಹಾಕಿದ್ರೆ ಡ್ರೈ ಡ್ರೈ ಆಗುತ್ತೆ. ಒಂದು ಸ್ವಲ್ಪ ಟೇಸ್ಟ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊಬ್ಬರಿ ತಿರ್ದಿಟ್ಕೊಂಡಿದ್ದಾಯ್ತು. ಈಗ ಬೇಳೆ ನೋಡಿ, ಹಿಂಗೆ ಒಂದು ಬೇಳೆ ತೆಗೆದು ನಾವು ಅದನ್ನು ಇಸುಕಿದಾಗ ಅದು ಪುಡಿ ಆಗಬೇಕು. ಆವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಈಗ ಒಂದು ಬಟ್ಲಿಗೆ ಇದನ್ನು ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಅಂದರೆ ತಳಕ್ಕೆ ಒಂದು ಬಟ್ಲಿಟ್ಟು ಆಮೇಲೆ ಹಾಕ್ಕೊಳ್ಬೇಕು ನೋಡಿ, ಈ ರೀತಿ. ಅದು ಒಬ್ಬಟ್ಟು ರಸಮ್ಗೆ ಆಗುತ್ತೆ. ಸೈಡ್ಗೆ ಇಟ್ಕೊಳ್ಳೋಣ. ಬೇರೆ ಒಂದು ಪಾತ್ರೆ ತಳಕ್ಕೆ ಇಟ್ಟು ಇದನ್ನು ಒಂದು 5 ನಿಮಿಷಗಳ ಕಾಲ ಆರಕ್ಕೆ ಬಿಟ್ಬಿಡ್ತೀನಿ. ಈಗ ಆರಿದೆ ಇದು. ಈಗ ನಾವೇನು ತುರಿದಿಟ್ಕೊಂಡಿದ್ವಿ ಅಲ್ಲ ಹಸಿಕಾಯಿ, ಒಂದು ತೆಂಗಿನಕಾಯಿ ಫುಲ್ಲು ಹಾಕಿದ್ದೀನಿ ಅರ್ಧ ಕೆ ಜಿಗೆ. ಇದನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಹೋಳಿಗೆ, ಸಾಫ್ಟಾಗಿ ಟೇಸ್ಟಾಗಿರುತ್ತೆ. ನೀವು ಯಾವತ್ತೂ ಈ ರೀತಿ ಹೋಳಿಗೆ ತಿಂದಿರಲಿಕ್ಕಿಲ್ಲ. ಈಗ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಈಗ ಒಂದು 5-6 ಏಲಕ್ಕಿಗಳನ್ನು ಬೀಜ ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ನಾವೇನು ಕರಗಿಸಿ ಇಟ್ಕೊಂಡಿದ್ವಿ ಬೆಲ್ಲ ಅರ್ಧ ಕೆ ಜಿ, ಈಗ ಅದನ್ನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಚೆನ್ನಾಗಿದ್ದರೆ ನೀವು ಡೈರೆಕ್ಟಾಗಿ ಪುಡಿ ಮಾಡಿ ಬೇಳೆ ಜೊತೆ ಮಿಕ್ಸ್ ಮಾಡಿ ರುಬ್ಕೊಳ್ಬೋದು. ನಾನು ಡಸ್ಟ್ ಏನಾದರೂ ಇದ್ದರೆ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಬಿಟ್ರೆ ಅದು ಚೆನ್ನಾಗಿರಲ್ಲ ಅಂತ ನಾನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಷಯ, ಬೆಲ್ಲ ಕರಗಿಸ್ಕೊಳ್ಬೇಕಾದ್ರೆ 4 ಟೀ ಸ್ಪೂನಷ್ಟು ನೀರು ಹಾಕಬೇಕು, ಹೆಚ್ಚಾಗಿ ಹಾಕ್ಬಾರ್ದು. ಮತ್ತು ಹೂರ್ಣ ಎಲ್ಲ ನೀರು ನೀರಾಗೋಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಅಕಸ್ಮಾತ್ ಏನಾದರೂ ಹೂರ್ಣ ನೀರು ನೀರು ಆಯಿತು ಅಂತಂದರೆ ಅದಕ್ಕೊಂದು ಟಿಪ್ಸ್ ಇದೆ ನನ್ನ ಹತ್ರ. ಏನಿಲ್ಲ, ಒಂದು ಸ್ವಲ್ಪ ಅವಲಕ್ಕಿ ತೊಗೊಂಡು ಮಿಕ್ಸಿಲಿ ನುಣ್ಣಗೆ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡ್ರೆ ಅದು ಗಟ್ಟಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಆಗ ನೀರು ನೀರಿರೋದು ಹೂರ್ಣ ಗಟ್ಟಿ ಬರುತ್ತೆ, ಭಯ ಬೀಳೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ಹೂರ್ಣ ಎಲ್ಲ ಒರಳಲ್ಲಿ ರುಬ್ಕೊಂಡಿದ್ದಾಯಿತು. ನಾವು ಒರಳಲ್ಲೇ ರುಬ್ಕೊತೀವಿ ಹೂರ್ಣ. ಒರಳಿಲ್ಲ ಅಂದವರು ಗ್ರೈಂಡ್ರಿಗಾದರೂ ಹಾಕ್ಕೊಳ್ಳಿ ಅಥವಾ ಮಿಕ್ಸಿನಲ್ಲಾದರೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಹೋಳಿಗೆ ಮಾಡೋದಂದರೆ ಕಷ್ಟ ಅಂತ ಅಂದ್ಕೊಳ್ತಾರೆ, ತುಂಬ ಈಸಿ. ನೋಡಿ, ಈಗ ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಕೊಂಬಿಡೋಣ.
ಮತ್ತು ಅದೇ ನೀರು ನೀರಾದರೆ ಹೂರ್ಣ, ಅದಕ್ಕೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ ಕಡಲೆ ಪಪ್ಪನ್ನು ಸಹ ಪೌಡ್ರ್ ಮಾಡಿ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಒಮ್ಮೆಲೆ ಜಾಸ್ತಿ ಹಾಕ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡಾಗ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಈಗ ಇದೆಲ್ಲ ಉಂಡೆ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು ಸರಿ ಈ ಕಣಕ ಏನಿತ್ತು ಅದನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಆಲ್ರೆಡಿ ಅದಕ್ಕೆ 100 ಗ್ರಾಮ್ ಎಣ್ಣೆ ಹಾಕಿ ನೆನೆಸಿಟ್ಟಿದ್ವಲ್ಲ, ಅದೇ ಎಣ್ಣೆನೇ ಕೈಯಲ್ಲಿ ಅದ್ಕೊಂಡು ನೋಡಿ ಬಾಳೆ ಎಲೆ ತೊಗೊಂಡಿದ್ದೀನಿ ನಾನು. ನೀವು ಬಾಳೆ ಇದ್ದರೆ ಬಾಳೆ ಎಲೆಲ್ಲಾದರೂ ಲಟ್ಟಿಸಿ, ಅಥವಾ ಬಟರ್ ಪೇಪರು ಅಥವಾ ಆಯಿಲ್ ಕವರ್ ಇರುತ್ತಲ್ಲ ಅದ್ರ ಮೇಲೆ ಸಹ ಲಟ್ಟಿಸ್ಬೋದು. ಆಯಿಲ್ ಕವರ್ ಮೇಲೆ ಲಟ್ಟಿಸಿದ್ರೆ ಏನಂದರೆ ಕೈ ಮೇಲೆ ತೊಗೊಂಡು ಹೆಂಚಿಗೆ ಹಾಕಬೇಕಾಗುತ್ತೆ. ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಹೆಂಚಿಗೆ ಹಿಡಿಯೋಷ್ಟು ಚಾನ್ಸ್ ಇರುತ್ತೆ. ಅದು ಬಟರ್ ಪೇಪರ್ ಎಲ್ಲ ಕಡೆ ಸಿಗುತ್ತೆ, ಬಾಳೆ ಎಲೆ ಸಿಗದೇ ಇದ್ರೂ ಯಾವುದ್ರಲ್ಲಾದರೂ ನಾವು ಈ ರೀತಿ ನೋಡಿ ಎಲ್ಲ ಕಡೆಯೂ ಸಮವಾಗಿ ಹೋಗಬೇಕು. ಈ ಕಣಕ ಏನಿದೆ ಅಂಚುಗಳಿಗೆ ಹೋಗಬಾರ್ದು. ಅದು ಸ್ವಲ್ಪ ಡ್ರೈ ಆಗಿದ ತಕ್ಷಣ ಅದು ಗಟ್ಟಿ ಬಂದ್ಬಿಡುತ್ತೆ. ನೋಡಿ ಈ ರೀತಿ ತಟ್ಕೊಳ್ಬೇಕು. ನಿಮ್ಗೆ ಈ ರೀತಿ ತಟ್ಟಕ್ಕೆ ಬಂದಿಲ್ಲ ಅಂದರೆ ಸ್ವಲ್ಪ ಬೆರಳಲ್ಲಿ ತಟ್ಟಿ ಈ ಹೋಳಿಗೆ ಮೇಲೆ ಇನ್ನೊಂದು ಎಲೆ ಅಥವಾ ಬಟರ್ ಪೇಪರ್ ಹಾಕಿ ಸಮವಾಗಿ ತಟ್ಕೊಳ್ಬೋದು. ನೋಡಿ ಇವಾಗ ಇದಾಗಿದೆ. ಹೆಂಚು ಮೇಲೆ ಹಾಕಿ ಸುಡೋಣ. ಕಿತ್ತೋಗುತ್ತೆ ಅನ್ನೋ ಭಯನೇ ಬೇಡ. ಹೆಂಚು ಮೇಲೆ ಹಾಕಿ ಒಂದು ಸೆಕೆಂಡ್, ಒಂದೆರಡು ಸೆಕೆಂಡ್ ಬಿಟ್ಟರೆ ಬಾಳೆ ಎಲೆ ನೀಟಾಗಿ ಬಂದ್ಬಿಡುತ್ತೆ, ಕಿತ್ತೋಗೋದಿಲ್ಲ ಯಾವುದೇ ಕಾರಣಕ್ಕೂ. ನೋಡಿ ಉಬ್ತಾ ಇದೆ ಪುರಿ ಥರ. ನೋಡಿ ಎಷ್ಟು ಸಾಫ್ಟಾಗಿದೆ. ನಿಮಗೆ ನಾನು ಹೋಳಿಗೆ ತೆಗಿತಿದ್ರೇ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಈಸಿ ಮಾಡೋದು. ಏನಂದರೆ ಯಾರಪ್ಪ ಇದೆಲ್ಲ ಬೇಯಿಸಿ ರುಬ್ಬಿ ತಟ್ಟೋದು ಇದೆಲ್ಲ ಕಷ್ಟ ಅಂದ್ಕೊತಾರೆ. ತುಂಬ ಈಸಿ ಹೋಳಿಗೆ ಮಾಡೋದು. ಹಬ್ಬಗಳಿಗೆ ಅಥವಾ ವಿಶೇಷ ದಿನಗಳಲ್ಲಿ ಈ ರೀತಿ ಹೋಳಿಗೆ ಮಾಡ್ಕೊಳ್ಳಿ, ನೆಂಟರು ಬಂದಾಗ ಮಾಡ್ಕೊಳ್ಬೋದು. ಈಗ ಒಂದೊಂದಾದಮೇಲೆ ಹಾಗೆ ಎಲ್ಲ ಹೋಳಿಗೆಗಳನ್ನು ಸುಟ್ಕೊಂಡೆ. ಒಂದು 25ರಿಂದ 30 ಹೋಳಿಗೆ ಆಗುತ್ತೆ ನಾನು ಹೇಳಿರೋ ಮೆಜರ್ಮೆಂಟು. ನಿಮಗೆ ಬೇಕು ಇನ್ನೂ ಜಾಸ್ತಿ ಅಂದರೆ ಹೆಚ್ಚು ಕಡಿಮೆ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಬಿಸಿ ಬಿಸಿ ಹೋಳಿಗೆ ರೆಡಿಯಾಗಿದೆ. ಹಾಲು ಅಥವಾ ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಕಾಯಿ ಹಾಲು ಮಾಡ್ಬೋದು. ಕೊಬ್ಬರಿ, ಗಸಗಸೆ, ಏಲಕ್ಕಿ ಮಿಕ್ಸಿ ಮಾಡಿ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿದ್ರೆ ಅದನ್ನೇ ಕಾಯಿ ಹಾಲು ಅಂತೀವಿ ನಾವು. ನಾನು ಹಾಲು ಮತ್ತು ತುಪ್ಪದ ಜೊತೆ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ನಮಸ್ಕಾರ ಎಲ್ಲ.